ಹಲೋ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Sinfree Kitchen. ಇವತ್ತು ನಾನು ಸುಲಭವಾಗಿ ಮಿಲ್ಕ್ ಮೇಡ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಇದು ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಅಂಗಡಿಯಿಂದ ಅಷ್ಟು ರೇಟ್ ಕೊಟ್ಟು ತಗೊಳ್ಳೋಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟು ಟೈಮ್ ಬೇಕಾದರೆ ಇಟ್ಟು ನೀವು ಯೂಸ್ ಮಾಡ್ಕೋಬೋದು. ಮೊದಲಿಗೆ ನಾವು ಈ ಕಪ್ಪಲ್ಲಿ 3 ಕಪ್ಪು ಮಿಲ್ಕ್ ಪೌಡ್ರು ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ 3 ಕಪ್ ತೊಗೊಂಡಿದ್ದೀನಿ. ತಗೊಂಡು ಇದನ್ನು ಉಗುರು ಬೆಚ್ಚಗಿನ ನೀರು 2 ಕಪ್ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಈ ವಿಸ್ಕರ್ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಬೇಕು. ಇದು ಯಾವುದೇ ಗಂಟೆಲ್ಲ ಇಲ್ಲದೆ ಇರೋ ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಒಂದು 2-3 ನಿಮಿಷಗಳ ಕಾಲ ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿ ಇದನ್ನು ನಾವು ಒಂದು ನಾನ್ ಸ್ಟಿಕ್ ಪ್ಯಾನಿಗೆ ಇದನ್ನು ಶೋಧಿಸ್ಕೋಬೇಕು. ನೋಡಿ, ಈ ಥರ. ಇದು ಸ್ಟೀಲಿನ ಪಾತ್ರೆ ಎಲ್ಲ ತಗೊಳ್ಬೇಡಿ, ಅದು ತಳ ಹಿಡಿಯುತ್ತೆ. ಇದಕ್ಕೆ ನಾನ್ ಸ್ಟಿಕ್ ಪಾತ್ರೆನೇ ತಗೋಬೇಕು. ನಾನ್ ಸ್ಟಿಕ್ ಪಾತ್ರೆ ತಗೊಂಡು ಇದನ್ನು ಸ್ಟ್ರೈನ್ ಮಾಡಿ ಇದಕ್ಕೆ ಹಾಕಬೇಕು. ಹಾಕಿ ಇದನ್ನು ಕುದಿಯೋಕ್ಕೆ ಇಡಬೇಕು. ಇದು ಚೆನ್ನಾಗಿ ಕಲಿಸ್ತಾ ಇರಬೇಕು. ಇದು ಗಂಟಿಲ್ಲದಂತೆ ಕುದಿಸ್ಕೋಬೇಕು, ಇಲ್ದಿದ್ರೆ ತಳ ಇಟ್ಕೊಳ್ಳುತ್ತೆ. ಅದಕ್ಕಾಗಿ ಇದನ್ನು ಕೈ ಬಿಡ್ದಂಗೆ ಈ ಥರ ತಿರುಗಿಸ್ತಾ ಇರಬೇಕು. ಹೀಗೆ ನೋಡಿ, ಇದನ್ನು ಗಂಟಿಲ್ಲದಂತೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದು ಈ ಸೈಡಲ್ಲೆಲ್ಲ ಇಟ್ಕೊಂಡಿದ್ದೆಲ್ಲ ಇದೆಯಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಹೀಗೆ ಕುದೀತಿರುವಾಗ ಇದಕ್ಕೆ ನಾವು ಹಾಫ್ ಸ್ಪೂನು ಸೋಡದ ಪುಡಿ ಹಾಕಬೇಕು. ಇದು ನಾವು ಅಡುಗೆ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಸೋಡಾ, ಅದನ್ನು ಹಾಕಿ ಇದನ್ನು ಸಹ ತಿರುಗಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಇದು ಒಂದು ಕುದಿ ಬಂದ ಮೇಲೆ ಇದಕ್ಕೆ ನಾವು ಈ ಕಪ್ಪಲ್ಲಿ 3 ಕಪ್ಪು ಸಕ್ಕರೆ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು, ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಬೋದು. ಇದಕ್ಕೆ ಹಾಕಿ ಇದನ್ನು ಕಲಿಸ್ಬೇಕು. ಇದು ಚೆನ್ನಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆಗೋ ತನಕ ಇದನ್ನು ಕಲಿಸ್ತಾ ಇರಬೇಕು. ಇದನ್ನು ಒಂದು 3 ನಿಮಿಷಗಳ ಕಾಲ ಕುದಿಸಿದ ಮೇಲೆ ಸಕ್ಕರೆ ಎಲ್ಲ ಮೆಲ್ಟಾಗಿ ನೋಡಿ ಇಷ್ಟು ತಿಕ್ಕಾಗಿ ಬಂದಿದೆ. ಇಷ್ಟಾದರೆ ಸಾಕು. ಇದು ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕ್ಕೆ ಇಡಬೇಕು. ಇದು ತಣ್ಣಗಾದ ಮೇಲೆ ಇದನ್ನು ಒಂದು ಬಾಟ್ಲಿ ಜಾರಿಗೆ ಸ್ಟ್ರೈನ್ ಮಾಡಿ ಇದನ್ನು ಹಾಕಬೇಕು. ಇದು ಗಂಟೆಲ್ಲ ಇರಬಾರ್ದು ಅಂತ ಹಾಗೆ ಮಾಡೋದಷ್ಟೇ. ಇದನ್ನು ಬೇಕಾದರೆ ಹಾಗೆ ಹಾಕ್ಬೋದು, ಇಲ್ಲದಿದ್ದರೆ ಸ್ಟ್ರೈನ್ ಮಾಡಿಯೇ ಹಾಕ್ಬೋದು. ಹಾಕಿ ಇದನ್ನು ಗ್ಲಾಸ್ ಜಾರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಇಟ್ಟರೆ ನೀವು ಎಷ್ಟು ದಿನಗಳ ಕಾಲ ಬೇಕಾದರೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ಹೊರಗಡೆಯಿಂದ ತರುವ ಮಿಲ್ಕ್ ಮೇಡ್ ಥರನೇ ಆಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಿಲ್ಕ್ ಮೇಡ್ ಮಾಡ್ಬೋದು ಅಂತ. ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಿನ್ ಫ್ರೀ ಕಿಚನ್ಗೆ ಸಪೋರ್ಟ್ ಮಾಡಿ. See you on next video. Bye.